ಈ ದಿನದ ಸಂಚಿಕೆಯಲ್ಲಿ ಕಿವಿ ನೋವಿನ ಸಮಸ್ಯೆಗೆ ಪರಿಹಾರವನ್ನು ನೋಡೋಣ. ಕಿವಿ ನೋವು ಯಾಕೆ ಬರ್ತದೆ? ಕಿವಿ ನೋವು ಬರಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣಗಳೇನು? ಹೊಟ್ಟೆಯಲ್ಲಿ ಕರುಳಿನಲ್ಲಿ ಮಲ ಸಂಗ್ರಹಣೆಯಾದಾಗ ನೋವು ಕಾಣಿಸ್ಕೊಳ್ತದೆ. ಯಾಕಂದ್ರೆ ಮಲ ಸಂಗ್ರಹಣೆ ಆಯ್ತು ಅಂದ್ರೆ ವಾತವಿಕಾರ. ಅದಕ್ಕಾಗಿ ಹೊಟ್ಟೆ ಶುದ್ಧಿ ಮಾಡ್ಕೊಳ್ಳೋದು ಬಹಳ ಅತ್ಯಗತ್ಯ. ಹೊಟ್ಟೆ ಶುದ್ಧಿ ಮಾಡ್ಕೊಳ್ಳೋದು ಹೇಗೆ? ಕಿವಿಯಲ್ಲಿ ಏನೇ ಇನ್ಫೆಕ್ಷನ್ ಆಗಿರ್ಬೋದು, ಅಲ್ಲೇನೇ ತೊಂದರೆಗಳಾಗಿರ್ಬೋದು, ಎಲ್ಲವನ್ನು ಸರಿಪಡಿಸ್ತಕ್ಕಂಥ ಶಕ್ತಿ ಇದರಲ್ಲಿರೋದ್ರಿಂದ ಇದನ್ನು ಹಾಕೋದ್ರಿಂದ ಕಿವಿ ನೋವಿನ ಸಮಸ್ಯೆಗೆ ನೀವು ಶಾಶ್ವತವಾಗಿ ಪರಿಹಾರವನ್ನು ಕಂಡುಕೊಳ್ಬೋದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ ಮತ್ತು ಧಾರವಾಡ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ ಕಿವಿ ನೋವಿನ ಸಮಸ್ಯೆಗೆ ಪರಿಹಾರವನ್ನು ನೋಡೋಣ. ಮೊದಲನೇದಾಗಿ, ಕಿವಿ ನೋವು ಯಾಕೆ ಬರ್ತದೆ? ಕಿವಿ ನೋವು ಬರಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣಗಳೇನು? ಇದನ್ನು ಮೊದಲು ತಿಳ್ಕೊಂಡು ಆಮೇಲೆ ಇದಕ್ಕೆ ಪರಿಹಾರವನ್ನು ಕಂಡುಕೊಳ್ಳೋಣ. ಕೆಲವು ಜನ ಸ್ನಾನ ಮಾಡಿದ್ಮೇಲೆ ಕಿವಿ ಕ್ಲೀನ್ ಮಾಡ್ಕೊಳ್ಳದೆ ಇರ್ತಕ್ಕಂಥದ್ದು ಪ್ರಧಾನ ಕಾರಣ ಕಿವಿ ನೋವಿಗೆ. ಯಾಕಂದರೆ ಕಿವಿಲಿ ನೀರು ಹೋಗಿರುತ್ತೆ, ಆ ನೀರಲ್ಲೇ ಉಳಿದು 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 ಏನು ಮಾಡುತ್ತೆ, ಕಿವಿಲಿ ಇನ್ಫೆಕ್ಷನ್ಗಳನ್ನ ಹೆಚ್ಚು ಮಾಡ್ತದೆ. ಅದರಿಂದನೂ ಕೂಡ ಕಿವಿ ನೋವು ಬರ್ತದೆ. ಅದನ್ನು ಸ್ವಚ್ಛ ಮಾಡ್ಕೊಳ್ಳಿಕ್ಕೆ ಏನು ಮಾಡ್ಬೇಕಂದ್ರೆ, ಬಟ್ಟೆ ಇರ್ತಲ್ಲ, ಟಾವೆಲ್ ಇರ್ತಲ್ಲ, ಆ ಟಾವೆಲನ್ನು ಈ ರೀತಿ ಬೆರಳಿಗೆ ಹಾಕೋಬೇಕು. ಹಾಕಿ ಕಿರು ಬೆರಳಿಗೆ, ಆ ಕಿರು ಬೆರಳನ್ನು ಕಿವಿಲಿ ಇಟ್ಬಿಟ್ಟು ಚೆನ್ನಾಗಿ ಹಿಂಗೆ ಅಲಗಾಡಿಸ್ಬೇಕು. ಹೀಗೆ ಮಾಡೋದ್ರಿಂದ ಕಿವಿಲಿರೋ ಎಲ್ಲ ನೀರಿನ ಅಂಶವೂ ಕೂಡ ಹೊರಗೆ ಬರ್ತದೆ, ಕಿವಿ ಡ್ರೈ ಆಗ್ತದೆ. ಇಲ್ಲಾಂದ್ರೆ ಆ ನೀರಲ್ಲೇ ಇದ್ದರೆ ಕಿವಿ ನೋವು ಸಮಸ್ಯೆನೂ ಬರ್ತದೆ, ಕಿವಿಯಲ್ಲಿ ಗುಯ್ ಅಂತ ಶಬ್ದ ಬರೋದು, ಕಿವಿ ಕೇಳಿಸ್ದಂಗೆ ಆಗೋದು, ಇದೆಲ್ಲದಕ್ಕೂ ಇದೇ ಕಾರಣ. ಇನ್ನಿದಾದ್ಮೇಲೆ ಮಲಬದ್ಧತೆ ಸಮಸ್ಯೆಯಿಂದನೂ ಕೂಡ ಕಿವಿ ನೋವು ಬರ್ತದೆ. ಅದಕ್ಕಾಗಿ ಹೊಟ್ಟೆ ಶುದ್ಧಿ ಮಾಡ್ಕೊಳ್ಳೋದು ಬಹಳ ಅತ್ಯಗತ್ಯ. ಹೊಟ್ಟೆ ಶುದ್ಧಿ ಮಾಡ್ಕೊಳ್ಳೋದು ಹೇಗೆ? ನೀವು ರಾತ್ರಿ ಮಲಗುವ ಸಂದರ್ಭದಲ್ಲಿ ಬಿಸಿ ನೀರಿನಲ್ಲಿ 1ರಿಂದ 2 ಚಮಚ ಹರಳೆಣ್ಣೆಯನ್ನು ಸೇವನೆ ಮಾಡ್ಬೋದು, ಅಥವಾ ಇಸಾಬ್ ಗೋಲ್ ಅಂತ ಬರ್ತದೆ, ಅದನ್ನು ಸೇವನೆ ಮಾಡ್ಬೋದು, ಅಥವಾ ಬಿಸಿನೀರಿನಲ್ಲಿ 1-2 ಚಮಚ ತುಪ್ಪ ಹಾಕಿ ಸೇವನೆ ಮಾಡ್ಬೋದು. ಇಲ್ಲಾಂದರೆ ಬೆಳಗ್ಗೆ ತಕ್ಷಣ ಒಂದು ಗ್ಲಾಸ್ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಕುಡಿಬೋದು, ಅಥವಾ ಒಂದು 30 ml ನಷ್ಟು ಗೋಮೂತ್ರ ಸೇವನೆ ಮಾಡ್ಬೋದು. ಇದರಿಂದ ಹೊಟ್ಟೆ ಬೇಗ ಶುದ್ಧಿ ಆಗುತ್ತೆ. ಈ ಹೊಟ್ಟೆಯಲ್ಲಿ ಕರುಳಿನಲ್ಲಿ ಮಲ ಸಂಗ್ರಹಣೆ ಆದಾಗ ನೋವು ಕಾಣಿಸ್ಕೊಳ್ತದೆ. ಯಾಕಂದ್ರೆ ಮಲ ಸಂಗ್ರಹಣೆ ಆಯ್ತು ಅಂದ್ರೆ ವಾತವಿಕಾರ, ಪಿತ್ತ ಪಂಗು ಕಫ ಪಂಗು, ಪಿತ್ತ ಮತ್ತು ಕಫಕ್ಕೆ ಸ್ವತಂತ್ರ ಚಲನೆ ಇಲ್ಲ. ಎಲ್ಲೇ ನೋವು ಬರ್ಬೇಕಂದ್ರೆ ವಾತವಿಕಾರನೇ ಕಾರಣ.
ಆ ವಾತವಿಕಾರಕ್ಕೆ ಕರುಳಿನ ಅಶುದ್ಧಿಯೇ ಕಾರಣ. ಅದಕ್ಕಾಗಿ ಕರುಳು ಶುದ್ಧವಾಗಿರ್ಬೇಕಂದ್ರೆ ಈ ರೀತಿ ವಿರೇಚಕ ಗುಣವನ್ನು ಹೊಂದಿರತಕ್ಕಂಥ ದ್ರವ್ಯ ಗುಣವನ್ನು ಹೊಂದಿರತಕ್ಕಂಥ ಆ ಒಂದು ಔಷಧಿಗಳನ್ನ, ಕಷಾಯಗಳನ್ನ ನೀವು ಸೇವನೆ ಮಾಡ್ಬೋದು. ಇನ್ನು ಇದಾದ್ಮೇಲೆ ಹೊಟ್ಟೆ ಶುದ್ಧೀಕರಣಕ್ಕೆ ಜೀರಿಗೆ ಕಷಾಯನೂ ಕೂಡ ಅತ್ಯಗತ್ಯ. ಜೀರಿಗೆ ಕಷಾಯದಿಂದನೂ ಕೂಡ ಬಹಳ ಬೇಗ ನಿಮ್ಮ ಹೊಟ್ಟೆ ಶುದ್ಧಿ ಆಗುತ್ತೆ. ಒಂದ್ 2 ಚಮಚದಷ್ಟು ಜೀರಿಗೆಯನ್ನ ಒಂದ್ ಅರ್ಧ ಲೀಟರ್ ನೀರಿಗೆ ಹಾಕಿ ಕುದಿಸಿ ಅದು ಕುದ್ದು ಕುದ್ದು 200 ml ಇಳಿಬೇಕು. ಅದನ್ನ ಫಿಲ್ಟರ್ ಮಾಡಿ ಕುಡಿಯೋದ್ರಿಂದ ರಕ್ತ ಶುದ್ಧಿ ಆಗುತ್ತೆ, ಹೊಟ್ಟೆ ಶುದ್ಧಿ ಆಗುತ್ತೆ, ಪಿತ್ತ ಶಮನ ಆಗುತ್ತೆ. ಇದು ಮೂರು ಶುದ್ಧಿ ಆಯಿತು ಅಂತ ಹೇಳಿದ್ರೆ, ಇದು ಮೂರು ಸರಿಯಾಗಿ ಕ್ರಿಯಾಶೀಲವಾಗಿತ್ತು ಅಂತ ಹೇಳಿದ್ರೆ ಕಿವಿ ನೋವಿನ ಸಮಸ್ಯೆ ಬೇಗ ಹೊರಟೋಗುತ್ತೆ. ಇನ್ನು ತಕ್ಷಣಕ್ಕೆ ನೋವನ್ನು ಶಮನ ಮಾಡಲಿಕ್ಕೆ ಒಂದು ಉಪಶಮನಕಾರಿಯಾಗಿರ್ತಕ್ಕಂಥ ಒಂದು ಮನೆ ಮದ್ದನ್ನ ನೋಡೋಣ. ಲೋಕಲ್ ಅಪ್ಲಿಕೇಶನ್ ಅಂತ ಹೇಳ್ತಾರೆ. ಅದಕ್ಕೆ ಏನ್ ಮಾಡ್ಬೇಕಂತ ಹೇಳಿದ್ರೆ, ನೀಲಗಿರಿ ಎಣ್ಣೆ ಅದನ್ನ ಪಚ್ಚಕರ್ಪೂರದೊಂದಿಗೆ ಮಿಕ್ಸ್ ಮಾಡಬೇಕು. ಒಂದು ಚಮಚ ನೀಲಗಿರಿ ಎಣ್ಣೆಯಲ್ಲಿ ಒಂದ್ 2ರಿಂದ 3 ಚಿಟಿಕೆ ಪಚ್ಚಕರ್ಪೂರವನ್ನು ಮಿಶ್ರಣ ಮಾಡಿ ಅದನ್ನ ಕಿವಿ ಸುತ್ತಲೂ ಅಪ್ಲೈ ಮಾಡ್ಬೇಕು. ಕಿವಿ ಒಳಗ್ ಬೇಡ, ಕಿವಿ ಸುತ್ತಲೂ ಹಿಂಗೆ ಚೆನ್ನಾಗಿ ಲೇಪನ ಮಾಡಿ ಮಸಾಜ್ ಮಾಡ್ಬೇಕು. ಹೀಗೆ ಕಿವಿಗಳನ್ನ ಈ ರೀತಿ ಎರಡು ಬೆರಳಿಂದ ಹೀಗೆ ಮಸಾಜ್ ಮಾಡ್ಕೊಳ್ಬೇಕು. ಹೀಗೆ ಮಾಡ್ಕೊಳ್ಬೇಕು. ಕಿವಿಯ ಒಳಗೆ ಏನ್ ಮಾಡ್ಬೇಕಂದ್ರೆ ಬೆಳ್ಳುಳ್ಳಿನ ಜಜ್ಜಿ ಕೊಬ್ಬರಿ ಎಣ್ಣೆಲಿ ಕುದಿಸ್ಬೇಕು. ಒಂದು 4ರಿಂದ 6 ಎಸಳು ಬೆಳ್ಳುಳ್ಳಿನ ಜಜ್ಜಿ ಒಂದು ಚಮಚ ಕೊಬ್ಬರಿ ಎಣ್ಣೆಯನ್ನು ಹಾಕಿ ಅದರಲ್ಲಿ ಕುದಿಸಿ ಅದನ್ನು ಸೋಸ್ಬೇಕು. ಸೋಸಿ ಉಗುರು ಬೆಚ್ಚಗಿರ್ಬೇಕಾದ್ರೆ ಕಿವಿಯಲ್ಲಿ ಕೊಬ್ಬರಿ ಎಣ್ಣೆಯನ್ನು ಹಾಕಬೇಕು. ಬೆಳ್ಳುಳ್ಳಿಯಲ್ಲಿ ಕುದಿಸಿರ್ತಕ್ಕಂಥ ಕೊಬ್ಬರಿ ಎಣ್ಣೆ ಇದನ್ನು ಹಾಕೊಳ್ಳೋದ್ರಿಂದ ತಕ್ಷಣ ಒಂದು ಕಿವಿ ನೋವಿನ ಸಮಸ್ಯೆ ಕಡಿಮೆ ಆಗುತ್ತೆ. ಕಿವಿ ನೋವು ಬರಲಿಕ್ಕೆ ಕಿವಿಗೆ ಎಣ್ಣೆ ಹಾಕದಿರೋದು ಪ್ರಧಾನ ಕಾರಣ. ಕೊಬ್ಬರಿ ಎಣ್ಣೆಯಲ್ಲಿ, ಈ ಬೆಳ್ಳುಳ್ಳಿಯಲ್ಲಿ anti bacterial, anti fungal, anti inflammatory ಗುಣಗಳಿರ್ತವೆ, ಆ್ಯಂಟಿಫೈರೆಟಿಕ್ ಗುಣಗಳಿರ್ತವೆ. ಅದಕ್ಕೆ ಕಿವಿಯಲ್ಲಿ ಏನೇ ಇನ್ಫೆಕ್ಷನ್ ಆಗಿರ್ಬೋದು, ಅಲ್ಲೇನೇ ತೊಂದರೆಗಳಾಗಿರ್ಬೋದು, ಅದೆಲ್ಲವನ್ನು ಸರಿಪಡಿಸ್ತಕ್ಕಂಥ ಶಕ್ತಿ ಇದರಲ್ಲಿರೋದ್ರಿಂದ ಇದನ್ನು ಹಾಕೋದ್ರಿಂದ ಕಿವಿ ನೋವಿನ ಸಮಸ್ಯೆಗೆ ನೀವು ಶಾಶ್ವತವಾಗಿ ಪರಿಹಾರವನ್ನು ಕಂಡುಕೊಳ್ಬೋದು. ಇದಾಗಿತ್ತು ಈ ದಿನದ ವಿಶೇಷ. ಈ ಮಾಹಿತಿ ತಮಗಿಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ಫೇಸ್ಬುಕ್ನಲ್ಲೂ ಕೂಡ ನಮ್ಮದೊಂದು ಪೇಜ್ ಇದೆ, Ayurveda tips in Kannada ಅಂತ, ಅಲ್ಲಿ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಗುಣವಾಗದ ಎಲ್ಲ ಆರೋಗ್ಯದ ಸಮಸ್ಯೆಗಳಿಗೆ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳೋ ಪ್ರಯತ್ನ ಮಾಡಿದರೆ 100 ವರ್ಷ ಆರೋಗ್ಯವಾಗಿ ಬದುಕಬಹುದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.